Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತಿನ ವ್ಲಾಗಲ್ಲಿ ಬಿದಿರು ಕಣಲೆ ಸಾಂಬಾರನ್ನ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದನ್ನು ಈ ರೀತಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೋಬೇಕಾಗತ್ತೆ. ತುಂಬ ಎಳಸು ಭಾಗ ಏನಿರುತ್ತೆ ಅದನ್ನು ನಾವು ಕಟ್ ಮಾಡ್ಕೋಬೇಕು. ನಂತರ ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಚಾಕುವಿನ ಸಹಾಯದಿಂದ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಎರಡು ಮೆಥಡ್ನ ತಿಳಿಸ್ಕೊಡ್ತಾ ಇದ್ದೀನಿ ಕಟ್ ಮಾಡ್ಕೊಳ್ಳೋದಕ್ಕೆ. ಈ ಥರ ಬೇಕಾದರೂ ಕಟ್ ಮಾಡ್ಕೋಬಹುದು. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಕ್ಕೋಸ್ಕರ ನಾನು ನೋಡಿ ಈ ಥರ ತುರಿಯೋ ಮಣೆ ಇರುತ್ತೆ ಅಲ್ವಾ, ಕೊಬ್ಬರಿ ತುರಿಯೋ ಮಣೆ, ಅದರಲ್ಲಿ ನಾವು ಈ ರೀತಿ ತುರ್ಕೊಳ್ಳೋದ್ರಿಂದ ಬೇಗನೆ ನಾವು ಈ ಕರಳೆ ಏನಿದೆ ಅದನ್ನು ಕಟ್ ಮಾಡ್ಕೋಬಹುದು. ನೋಡಿ, ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿಯಾಗಿ ಗಸಿ ಅಂಶ ಅಥವಾ ತೊಗರು ಒಡೆಯೋದಿಲ್ಲ ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ. ನೀವು ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕಿದ್ರೆ ತೊಗರು ತೊಗರು ಹೊಡಿತಾ ಇರುತ್ತೆ ಸಾಂಬಾರು, ತಿನ್ನಲಿಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ರೀತಿ ಸಣ್ಣದಾಗಿ ನಾವು ತುರಿದು ಇಟ್ಕೋಬೇಕಾಗುತ್ತೆ. ನೋಡಿ, ನನಗೆ ಇಷ್ಟೊಂದು ಕರಳೆ ಸಿಕ್ಕಿದೆ. ಇದನ್ನು ಒಂದು ನೈಟ್ ಪೂರ್ತಿ ನಾವು ನೆನೆ ಹಾಕಬೇಕಾಗತ್ತೆ ನೀರಿನಲ್ಲಿ. ಒಂದೆರಡು ಗಂಟೆಗೆ ಒಂದು ಸಲ ನೀರನ್ನು ಚೇಂಜ್ ಮಾಡಿಕೊಂಡು ಒಂದೆರಡು ಸಲ ನೀರನ್ನು ಚೇಂಜ್ ಮಾಡಿದ್ರೆ ಸಾಕು. ಓವರ್ ನೈಟ್ ಪೂರ್ತಿ ಇದನ್ನು ನಾವು ನೆನೆ ಹಾಕಬೇಕು. ನೋಡಿ, ನಾನಿಷ್ಟನ್ನು ಕೂಡ ಓವರ್ ನೈಟ್ ಪೂರ್ತಿ ನೆನೆ ಹಾಕಿದ್ದೇನೆ. ನಂತರ ನಾನು ಇಲ್ಲಿ ಹಸಿರು ಕಾಳು, ಕಡಲೆಕಾಳು ಮತ್ತು ಬಟಾಣಿನ ಓವರ್ ನೈಟ್ ನೆನೆಸಿ ತೆಗೆದುಕೊಂಡಿದ್ದೇನೆ. ನೀವು ಯಾವ ಕಾಳು ಬೇಕಾದ್ರೂ ಹಾಕೋಬಹುದು. ನಾನು ಇಲ್ಲಿ ಈ ಮೂರು ಥರದ ಕಾಳನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಇಲ್ಲಿ ನಾನು ಖಾರಕ್ಕೆ ಸ್ವಲ್ಪ ತೆಂಗಿನಕಾಯಿ, ಒಂದು ಈರುಳ್ಳಿ, ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ, ಒಂದು ಟೊಮೊಟೊ ಮತ್ತು ಸ್ವಲ್ಪ ಖಾರದ ಪುಡಿನ ಸೇರಿಸಿದ್ದೇನೆ. ನೋಡಿ, ನಂತರ ನಾನು ಕಳ್ ಕರಳೆನ ನೆನೆ ಹಾಕಿದ್ವಿ ಅಲ್ವಾ, ಅದನ್ನು ನೀರಿನಿಂದ ಹಿಂಡಿ ತೆಗೆದುಕೋಬೇಕು. ಈ ರೀತಿ ಉದುರಾಗಿರಬೇಕಾಗುತ್ತೆ ಕರಳೆ. ನೀರಂಶನೆಲ್ಲ ಹೋಗೋ ಥರ ನೀಟಾಗಿ ಹಿಂಡಿ ಇದನ್ನು ತೆಗೆದುಕೊಂಡು ಈ ಒಗ್ಗರಣೆಗೆ ಹಾಕಬೇಕಾಗತ್ತೆ. ನಂತರ ರುಬ್ಬಿರ್ತಕ್ಕಂಥ ಖಾರ ಏನಿದೆ, ಮಸಾಲೆ ಏನಿದೆ ಅದನ್ನು ನಾವು ಇದರಲ್ಲಿ ಹಾಕಿ ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀರನ್ನು ಹಾಕೋಬೇಕಾಗತ್ತೆ. ನೋಡಿ, ಇದ್ರ ಜೊತೆಗೆ ನಾನು ಹಲಸಿನ ಬೀಜ ಸಿಗುತ್ತೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಹಲಸಿನ ಬೀಜ ಹಾಕೋದ್ರಿಂದ. ನೀವು ತುಂಬ ಏನು ಬೇಕಾದರೂ ತರಕಾರಿಗಳನ್ನ ಸೇರಿಸ್ಕೋಬೋದು. ನಾನು ಇಲ್ಲಿ ಇಷ್ಟು ಹಲಸಿನ ಬೀಜ ಮಾತ್ರ ಸೇರಿಸ್ಕೊಂಡಿದ್ದೇನೆ. ನೋಡಿ, ಹೆಚ್ಚಾಗಿ ನೀರನ್ನು ಸೇರಿಸಬೇಡಿ, ಇಷ್ಟು ಕ್ವಾಂಟಿಟಿ ನೀರಿದ್ದರೆ ಸಾಕು. ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ವಿಷಲ್ ತಗೊಂಡ್ರೆ ಸಾಕು. ತುಂಬಾ ಸೂಪರಾದ ಟೇಸ್ಟಿಯಾದ ಕರಳೆ ಸಾಂಬಾರು ರೆಡಿಯಾಗುತ್ತೆ. ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತುರಿದು ನೀವು ಕರಳೆನ ಹಾಕ್ಕೊಳ್ಳಿ. ಯಾವುದೇ ರೀತಿಯಾಗಿ ಸಾಂಬಾರು ತೊಗರು ಒಡೆಯೋದಿಲ್ಲ, ತುಂಬಾ ನೀಟಾಗಿರುತ್ತೆ ತಿನ್ನಲಿಕ್ಕೆ. ನಾನು ಇದನ್ನು ಎರಡು ವಿಷಲ್ ತಗೋತೇನೆ.
ನೋಡಿ, ವಿಷಲ್ ಕೂಗಿದ ನಂತರ ಕೊನೆಯಲ್ಲಿ ನಾನು ಇದಕ್ಕೆ ಕಟ್ ಮಾಡಿರ್ತಕ್ಕಂಥ ಸ್ವಲ್ಪ ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ತುಂಬಾ ಸೂಪರಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಎಲ್ಲರೂ ಕರಳೆನ ಕಟ್ ಮಾಡಿ ಹಾಕ್ತಾರೆ, ಅಷ್ಟು ದಪ್ಪಾಗಿ ಕಟ್ ಮಾಡಿ ಹಾಕಿದ್ರೆ ಈ ರೀತಿ ಟೇಸ್ಟ್ ನಿಮಗೆ ಸಿಗೋದಿಲ್ಲ. ಈ ರೀತಿ ಒಮ್ಮೆ ತುರಿದು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ ಅದಕ್ಕೂ ಕೂಡ ಹಾಕ್ಕೊಂಡು ತಿನ್ಬೋದು, ತುಂಬಾ ಸೂಪರಾಗಿರುತ್ತೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ನೀಟಾಗಿ ಬಂದಿದೆ ಅಂತ. ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.